ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಂಗಳೂರು ಮಹಾನಗರ ಪಾಲಿಕೆ ಸಹಯೋಗದಲ್ಲಿ ವಿಶ್ವವಿದ್ಯಾಲಯ ಕಾಲೇಜು ಆವರಣದಲ್ಲಿ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಅಭಿಯಾನಕ್ಕೆ ಜಿಲ್ಲಾಧಿಕಾರಿ ಎಂಪಿ ಮುಲ್ಲೈ ಮುಗಿಲನ್ ನಿನ್ನೆ ಚಾಲನೆ ನೀಡಿದರು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್, ಪಾಲಿಕೆ ಆಯುಕ್ತ ಆನಂದ್, ವ್ಯಂಗ್ಯಚಿತ್ರಕಾರ ಜಾನ್ ಚಂದ್ರನ್, ಹಾಸ್ಯನಟ ಅರವಿಂದ ಬೋಳಾರ್ ಹಾಗೂ ವಿದ್ಯಾರ್ಥಿಗಳು ಅಭಿಯಾನದಲ್ಲಿ ಭಾಗವಹಿಸಿದ್ದರು. ಗಿರೀಶ್ ನಾವಡ ಯಕ್ಷಗಾನ ತಂಡದ ಕಲಾವಿದರು ಯಕ್ಷಗಾನದ ಮೂಲಕ ಮತದಾನ ಜಾಗೃತಿ ಮೂಡಿಸಿದರು. ನಂತರ ವಿದ್ಯಾರ್ಥಿಗಳು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಿತ್ತಿಪತ್ರಗಳನ್ನು ಹಿಡಿದು ನಗರದ ಪ್ರಮುಖ ರಸ್ತೆ, ವೃತ್ತಗಳಲ್ಲಿ ಸಾಗಿ ವಾಕಥಾನ್ ಮೂಲಕ ಸಾರ್ವಜನಿಕರಲ್ಲಿ ಮತದಾನ ಕುರಿತು ಜಾಗೃತಿ ಮೂಡಿಸಿದರು.
ಆಡಳಿತ ನಡೆಸುವ ಪ್ರಜಾಪ್ರಭುತ್ವದ ವ್ಯವಸ್ಥೆಯಡಿಯಲ್ಲಿ ಬದುಕಿ ಬಾಳುವ ಪ್ರಜೆಗಳಾದ ನಾವು ಸರ್ವತಂತ್ರ ಸ್ವತಂತ್ರರು. ಆದ್ದರಿಂದ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಕಾಲ ಬಂದಿದೆ.
ನಾವು ಮೊದಲು ಮತದಾನ ಮಾಡಬೇಕು, ಆ ನಂತರ ಅದರ ವಿಷಯದಲ್ಲಿ ಮಾತಾಡಬೇಕು.
ಹಾಸ್ಯನಟ ಅರವಿಂದ ಬೋಳಾರ್, ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಮನೆಯವರು, ನೆರೆಹೊರೆಯವರು ಮಾತ್ರವಲ್ಲದೆ ಹೊರ ದೇಶಗಳಲ್ಲಿ ದುಡಿಯುತ್ತಿರುವ ಸಂಬಂಧಿಕರಿಗೂ ಮತದಾನ ಮಾಡಲು ಜಾಗೃತಿ ಮೂಡಿಸಬೇಕು ಎಂದು ತಿಳಿಸಿದರು.
ಯಾಕಂದ್ರೆ ಮಾತ್ರ ಅವರಿಗೆ ಆಗಲ್ಲ, ಅವರಿಗೆ ಇಡೀ ರಾಜ್ಯದ ಪ್ರಾಬ್ಲಮ್ ಅವ್ರ ತಲೆಯಲ್ಲಿ ಇರ್ತದೆ. ಅವರು ಇಪ್ಪತ್ನಾಲ್ಕು ಗಂಟೆ ಕೂಡ ಅವರು ಎದ್ದು ನಿಲ್ಲಬೇಕಾಗ್ತದೆ. ನಾವಾದ್ರೂ ನಮಗೆ ನಮ್ಮ ಸಮಯ ಸಿಕ್ಕಾಗ ಹೋಗಿ ಮಲಕೊಳ್ಬೋದು. ಅವರಿಗೆ ಯಾರು ಫೋನ್ ಬಂದ್ರು ಎತ್ತದೇ ಇರ್ಲಿಕ್ಕೆ ಆಗುದಿಲ್ಲ, ಫೋನ್ ಎತ್ತಲೇಬೇಕು, ಮಾತಾಡಲೇಬೇಕು. ಅಷ್ಟು ಆ ಕರ್ತವ್ಯದಲ್ಲಿ ಮಗ್ನರಾಗಿರುವವರು ಅವರು. ಹಾಗಾಗಿ ಅವರು ಇಂಥ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನ ಜಾಗೃತಿಗೊಳಿಸುವುದು ಇದು ನಿಜವಾಗ್ಲೂ ಮೆಚ್ಚಲೇಬೇಕಾದಂತ ಕೆಲಸ.
ಯಾರೇ ಬೇರೆ ರೀತಿಯಲ್ಲಿ ಆಮಿಷಗಳು
ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಚುನಾವಣೆ ಪ್ರಜಾತಂತ್ರ ವ್ಯವಸ್ಥೆಯ ದೊಡ್ಡ ಹಬ್ಬ. ಈ ಹಬ್ಬವನ್ನು ಸಂಭ್ರಮದಿಂದ ಸ್ವಾಗತಿಸಬೇಕು. ಸ್ಥಳೀಯ ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿ ಚುನಾವಣಾ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಯುವಕರು ಹೆಚ್ಚಿನ ರೀತಿಯಲ್ಲಿ ಮತದಾನ ಮಾಡುವ ಮೂಲಕ ಪ್ರಜಾತಂತ್ರ ವ್ಯವಸ್ಥೆಯನ್ನು ಬಲಗೊಳಿಸಬೇಕು ಎಂದು ಸಲಹೆ ನೀಡಿದರು.
ನಮ್ಮ ತಂಡ ಅಲ್ಲಿ ಮುಟ್ಲೇಬೇಕು. ಅದು ನಮಗೆ ಇರುವಂತ ನಿರ್ದೇಶನ. ಅರ್ಥ ಆಯ್ತಾ? ಅದಕ್ಕೆ ನೀವು ಯಾರು ಕಂಪ್ಲೇಂಟ್ ಮಾಡಿದ್ದಾರೆ, ಏನ್ ಮಾಡಿದಾರೆ ಅಂತ ಯಾವುದು ಗೊತ್ತಾಗುದಿಲ್ಲ. ಸಿ ವಿಜಿಲ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ ನೀವು ಸಹ ನಮ್ಮ ಜೊತೆ ಭಾಗಿಯಾಗಿ ಜವಾಬ್ದಾರಿಯುತ ಎಲೆಕ್ಷನ್ ಅನ್ನ, ಫ್ರೀ ಅಂಡ್ ಫೇರ್ ಎಲೆಕ್ಷನ್ಸ್ ಅನ್ನ ಮಾಡೋದ್ರಲ್ಲಿ ನೀವು ಸಹ ನಮಗೆ ಕೈ ಜೋಡಿಸಿ ಅಂತ ಕೇಳಿ.